IPL season 18ಕ್ಕೆ ಇನ್ನು ಕೆಲವೇ ತಿಂಗಳುಗಳು ಬಾಕಿ ಉಳಿದಿದೆ. ಈ ಬಾರಿ RCB ಖರೀದಿ ಮಾಡಿರೋ ಆಟಗಾರರಲ್ಲಿ ಫೈನಲ್ ಪ್ಲೇಯಿಂಗ್ 11 ಅಲ್ಲಿ ಯಾರೆಲ್ಲ ಅವಕಾಶ ಪಡೆಯಬಹುದು ಅನ್ನೋ ಕುತೂಹಲ ಎಲ್ಲರಲ್ಲೂ ಇದೆ. ಈಗಾಗಲೇ RCB playing ವಿಚಾರವಾಗಿ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಹೀಗಿರುವಾಗ ಮೆಗಾ ಹರಾಜಿನಲ್ಲಿ ಕೋಟಿ ಹಣವನ್ನು ಕೊಟ್ಟು ತಂಡಕ್ಕೆ ಕರೆತಂದರೂ ಸಹ ಕೆಲ ಆಟಗಾರರು ಸೀಸನ್ ಪೂರ್ತಿ ಬೆಂಚ್ ಕಾಯುವ ಸ್ಥಿತಿ ನಿರ್ಮಾಣವಾಗುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರ್ತಿದೆ. ಹೌದು, ಹರಾಜಿನಲ್ಲಿ ಕೋಟಿ ಹಣವನ್ನು ಜೇಬಿಗೆ ಇಳಿಸಿಕೊಂಡಿರೋ ಕೆಲ ಆಟಗಾರರು ಈ ಬಾರಿಯ IPL ನಲ್ಲಿ RCBಯ ಪ್ಲೇಯಿಂಗ್ 11 ನಲ್ಲಿ ಅವಕಾಶ ಗಿಟ್ಟಿಸಿಕೊಳ್ಳುವುದು ತುಂಬಾನೇ ಕಷ್ಟ ಅಂದ್ರೂ ತಪ್ಪಿಲ್ಲ. ಹಾಗಾದ್ರೆ ಆ ಆಟಗಾರರು ಯಾರು ಅನ್ನೋದನ್ನ ನೋಡೋದಾದ್ರೆ, ಮೊದಲನೆಯದಾಗಿ ನಮ್ಮ ಕನ್ನಡಿಗ Devdutt Padikal. IPL ನಲ್ಲಿ RCB ತಂಡದ ಮೂಲಕ ಪಾದಾರ್ಪಣೆ ಮಾಡಿದ್ದ ಪಡಿಕಲ್ RCB ಪರ 2 ಸೀಸನ್ ನಲ್ಲಿ ಓಪನರ್ ಆಗಿ ಆಡುವ ಮೂಲಕ ಗಮನ ಸೆಳೆದಿದ್ರು. ಆದ್ರೆ ಸೀಸನ್ 16 ಮತ್ತು 17ರಲ್ಲಿ ರಾಜಸ್ಥಾನ್ ಮತ್ತು ಲಕ್ನೋ ತಂಡದ ಪರ ಆಡಿದ್ದ ಪಡಿಕಲ್ ಹೇಳಿಕೊಳ್ಳುವಂತಹ ಪ್ರದರ್ಶನ ನೀಡಲಿಲ್ಲ. ಸದ್ಯ ಫಾರ್ಮ್ ಸಮಸ್ಯೆ ಎದುರಿಸುತ್ತಿರುವ ಪಡಿಕಲ್ ಪ್ಲೇಯಿಂಗ್ 11 ನಲ್ಲಿ ಅವಕಾಶ ಸಿಗೋದು ತೀರಾ ಕಡಿಮೆ ಇದೆ. ಇನ್ನು ಸದ್ಯ ಪಡಿಕಲ್ ಓಪನರ್ ಆಗಿದ್ದು RCBಯಲ್ಲಿ ಓಪನಿಂಗ್ ಸ್ಲಾಟ್ ಖಾಲಿ ಇಲ್ಲ. ಒಂದು ಕಡೆ ಕೊಹ್ಲಿ ಓಪನರ್ ಆಗಿ ಬಂದ್ರೆ ಅವರ ಜೊತೆ ಫಿಲ್ ಸಾಲ್ಟ್ ಆಡುವ ಸಾಧ್ಯತೆ ಹೆಚ್ಚಾಗೇ ಇದೆ. ಇನ್ನು ಮಿಡಲ್ ಆರ್ಡರ್ ನಲ್ಲಿ ಟಿಮ್ ಡೇವಿಡ್, ಲಿವಿಂಗ್ ಸ್ಟೋನ್ ಮತ್ತು ಕೃಣಾಲ್ ಪಾಂಡ್ಯ ಇರೋದ್ರಿಂದಾಗಿ ಪಡಿಕಲ್ಗೆ ಅವಕಾಶ ಸಿಗೋದು ಕಮ್ಮಿ ಇದ್ದು, 2 ಕೋಟಿಗೆ RCB ಸೇರಿಕೊಂಡಿರೋ ಪಡಿಕಲ್ ಸೀಸನ್ 18ರಲ್ಲಿ ಬೆಂಚ್ ಕಾಯೋದು ಬಹುತೇಕ ಫಿಕ್ಸ್ ಅಂತಾನೆ ಹೇಳಬಹುದು. ಇನ್ನು ಎರಡನೇ ಆಟಗಾರ ಅಂದ್ರೆ ಅದು ಸೌತ್ ಆಫ್ರಿಕಾದ ವೇಗಿ Lungi Engidi. 1 ಕೋಟಿಗೆ RCB ತಂಡವನ್ನು ಸೇರಿರೋ Lungi Engidi ಕಳೆದ 3 ವರ್ಷಗಳಿಂದ IPL ನಲ್ಲಿ ಆಡಿಲ್ಲ. ಇನ್ನು ಸೌತ್ ಆಫ್ರಿಕಾ ತಂಡದಲ್ಲೂ ಇಲ್ಲ. ಇನ್ನು ತಂಡದಲ್ಲಿ ಬೌಲಿಂಗ್ ವಿಭಾಗದಲ್ಲಿ ಯಶ್ ದಯಾಳ್, ಭುವನೇಶ್ವರ್ ಕುಮಾರ್, ಹೇಜಲ್ವುಡ್ ಅಂತಹ ಬೌಲರ್ಗಳಿದ್ದು, ಇವರ ನಡುವೆ ಲುಂಗಿ ಎನ್ಗಿಡಿಗೆ ಅವಕಾಶ ಸಿಗೋದು ತುಂಬಾನೇ ಕಷ್ಟ ಅಂತಾನೆ ಹೇಳಬಹುದು. ಇನ್ನು ಮೂರನೇ ಆಟಗಾರ ಅಂದ್ರೆ ಅದು ಶ್ರೀಲಂಕಾದ ವೇಗಿ ನುವಾನ್ ತುಷಾರ. 1.60 ಕೋಟಿ ಮೊತ್ತಕ್ಕೆ RCB ತಂಡವನ್ನು ಸೇರಿಕೊಂಡಿರುವ ತುಷಾರ ಅವರಿಗೂ ಕೂಡ ಪ್ಲೇಯಿಂಗ್ 11 ನಲ್ಲಿ ಅವಕಾಶ ಸಿಗೋದು ಕಷ್ಟ. ಸದ್ಯ ಬೌಲಿಂಗ್ ಸ್ಟ್ರೆಂತ್ ನಲ್ಲಿ RCB strong ಆಗಿರೋದ್ರಿಂದಾಗಿ ಒಂದು ವೇಳೆ ತಂಡದಲ್ಲಿ ಹೇಜಲ್ವುಡ್ ಫಾರ್ಮ್ ನಲ್ಲಿ ವ್ಯತ್ಯಾಸ ಕಂಡು ಬಂದ್ರೆ ಮಾತ್ರ ನುವಾನ್ ತುಷಾರ ಪ್ಲೇಯಿಂಗ್ 11 ನಲ್ಲಿ ಅವಕಾಶವನ್ನು ಗಿಟ್ಟಿಸಿಕೊಳ್ಳುವ ಸಾಧ್ಯತೆಗಳು ಇದ್ದು, ಇಲ್ಲವಾದಲ್ಲಿ ನುವಾನ್ ತುಷಾರ ಕೂಡ ಸೀಸನ್ 18ರಲ್ಲಿ ಬೆಂಚ್ ಕಾಯೋದು ಬಹುತೇಕ ಫಿಕ್ಸ್ ಅಂತಾನೆ ಹೇಳಬಹುದು. ಹಾಗಾದ್ರೆ ನಿಮ್ಮ ಪ್ರಕಾರ ಈ 3 ಆಟಗಾರರ ಪೈಕಿ ಒಂದು ವೇಳೆ ಪ್ಲೇಯಿಂಗ್ 11 ಅಲ್ಲಿ ಕಾಣಿಸಿಕೊಳ್ಳಬೇಕಾದ್ರೆ ಯಾವ ಆಟಗಾರ ಕಾಣಿಸಿಕೊಳ್ಳಬೇಕು? ಕಮೆಂಟ್ ಮಾಡಿ ತಿಳಿಸಿ.